ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ಆರಾಧ ದೈವ ಅವತಾರಿ ಪುರುಷ ಒಡೆಯನನ್ನ ಎನ್ನ ಹೃದಯ ಅಂತರಾಳದಲ್ಲಿ ನೆನೆಯುತ್ತಾ ಎಲ್ಲರಿಗೂ ಕನ್ನಡದ ರಾಜ್ಯೋತ್ಸವ ಅಂಗವಾಗಿ ಹಾರ್ದಿಕ ಶುಭಾಶಯಗಳು. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ದಿನ ಬಹಳ ಸತ್ಯವಾದ ವಿಷಯವನ್ನು ತಮಗೆ ತಿಳಿಸಬೇಕು ಅಂತ ಬಯಸಿದ್ದೇನೆ. ನಾವು ಇವತ್ತಿನ ದಿನ ಜೀವಂತವಾಗಿ ಈ ಪುಣ್ಯ ಭೂಮಿ ಮೇಲೆ ಬದುಕ್ತಾ ಇದ್ದೇವೆ ಅಂದರೆ ಬಂಧುಗಳೇ, ಶರಣ ಸಂತ ಸೂಫಿಗಳ ಆಶೀರ್ವಾದ. ಈ ಶರಣರು ನಮ್ಮ ಭಾರತ ದೇಶದಲ್ಲಿ ಪಾದಯಾತ್ರೆ ಮಾಡುವರಿಂದ ನಾವು ಬದುಕಿದ್ದೇವೆ. ಆಗಿನ ಕಾಲದಲ್ಲಿ ಕೂಡ ಶರಣ ಸಂತರು ಪಾದಯಾತ್ರೆ ಮಾಡ್ತಾಯಿದ್ರು. ಒಂದು ಊರಲ್ಲಿ ಒಬ್ಬ ಬಹಳ ಬಡತನದಿಂದ, ಅಂದ್ರೆ ಬಹಳ ಕಟ್ಟ ಕಡೆಯ ವ್ಯಕ್ತಿ ಆತ, ಬಹಳ ಬಡವ, ಭಿಕ್ಷೆ ಬೇಡಿ ಬದುಕುವುದು, ದುಡಿದಿಲ್ಲ ಅಂದರೆ ಅವನಿಗೆ ಊಟವಿಲ್ಲ ಅಂತ ಬಡತನದಿಂದ ಬದುಕ್ತಾ ಇದ್ದ. ಆ ಸಮಯದಲ್ಲಿ ಶರಣರು ಪಾದಯಾತ್ರೆಯನ್ನು ಮಾಡ್ತಾಯಿದ್ರು. ಆತ ಗುಡಿಸಿನಲ್ಲಿ ಮುಂದೆ ಹೈದು ಹೋಗುವಾಗ ಈತನ ದೃಷ್ಟಿ ಶರಣರ ಮೇಲೆ ಬೀರುತ್ತದೆ. ಯಪ್ಪ, ಶರಣರು ಬಂದರು ಅಂತ ಪಾದಕ್ಕೆ ಬೀಳುತ್ತಾರೆ. ಅಪ್ಪ, ನನ್ನ ಮನೆಯೊಳಗ ಪೂಜಾ ಮಾಡ್ಕೋರಿ ಅಂತ ಹೇಳ್ತಾನೆ. ಆಯ್ತಪ್ಪ, ನಾನು ಮಾಡ್ತೀನಿ. ಯಾಕೆ ಜನರ ಶರಣರಲ್ಲಿ ಭೇದ ಭಾವ ಬರಲಿಲ್ಲ. ಹರಿಯ ನೀರು ಇರುವ ಹಾಗೆ ಶರಣರು, ಅವರ ಮನಸ್ಸಿನಲ್ಲಿ ಸಂಕೋಚಗಳನ್ನು ಬಂದಿಲ್ಲ. ಜಗವೆಲ್ಲ ನಗುತ್ತಿರಲಿ, ಜಗದಳವು ನನಗಿರಲು, ನಾನಕ್ಕು ಜಗವನ್ನು ಎತ್ತಿಕೊಳ್ಳಬಹುದೇ, ಜಗ ಅರಿಯಲು ಎನಗೊಬ್ಬ ಗಂಡ ಉಂಟನಯ್ಯ ಕೂಡಲ ಸಂಗಮ ದೇವ. ಎಲ್ಲರನ್ನ ಸಂತೋಷದಿಂದ ಇರಬೇಕು, ಎಲ್ಲರನ್ನ ಪ್ರೀತಿಯಿಂದ ಇರಬೇಕು, ಎಲ್ಲರ ನೆಮ್ಮದಿಯ ಬದುಕು ಆಗಬೇಕು ಅಂತ ಶರಣರ ಮನಸ್ಸು ಇರುತ್ತದೆ. ಅಲ್ಲಿ ಆ ಆತನ ಮನೆಗೆ ಪೂಜೆ ಮುಗಿಸ್ಕೋತಾರೆ. ಆ ಪೂಜೆ ಮುಗಿಸ್ಕೊಂಡು ನಾನು ಹೋಗ್ತೀನಿ ಅಪ್ಪ ಅಂದಾಕರ, ಯಪ್ಪ ನನ್ನ ಮನೆಯೊಳಗೆ ಪ್ರಸಾದ ಮಾಡಿರಿ. ಅವರ ಮನೆಯೊಳಗೆ ಪ್ರಸಾದ ಮಾಡ್ರಿ ಅಂದಾಕರ, ಐತಪ್ಪ ನಾನು ಮಾಡ್ತೀನಿ ಅಂತಾರೆ ಅವರು. ನಾನು ಮಾಡ್ತೀನಿ. ಪ್ರಸಾದಕ್ಕೆ ಊಟಕ್ಕೆ ಕೂರ್ತಾರೆ. ಊಟಕ್ಕೆ ಕೂರುವಾಗ ಈತನ ಮನಸ್ಸಿನಲ್ಲಿ ಸಂಕೋಚ ಬರುತ್ತೆ. ನಾನು ಬುರುಸುಗೊಟ್ಟ ರೊಟ್ಟಿ ಕೊಡಬೇಕು, ಹಳಸಿದ ಚಟ್ನಿ ಕೊಡಬೇಕು, ಹುಳಿ ಮಜ್ಜಿಗೆಯನ್ನು ಕೊಡಬೇಕಲ್ಲ ಶರಣರೇ ಊಟಕ್ಕೆ ಅಂತ ಹೋಗಿ ಅದೇ ಇಡುತ್ತಾನೆ. ಪ್ರೀತಿಯಿಂದ ಬಹಳ ಸಂತೋಷದಿಂದ ಸೇವನೆ ಮಾಡಿ ಹೋಗಿ ನಾನು ನಡಿತೀನಪ್ಪ ಅಂತ ಹೇಳ್ತಾರೆ ಅವರು.
ನಾನು ಹೋಗ್ತೀನಿ ಅಂದಾಕರ ಇವನ ಪಾದಿಗೆ ಬೀಳುತ್ತಾನೆ. ಯಪ್ಪ ನನಗೆ ಆಶೀರ್ವಾದ ಮಾಡ್ರಿ ನೀವು ಅಂದಾಕರ, ಏಳಪ್ಪ ಮೇಲೆ ಏಳು, ನೀನು ಹತ್ತೂರ ಶ್ರೀಮಂತನಾಗತಿ, ನೀನು ಹತ್ತೂರ ಒಡೆಯ ಆಗತಿ ಅಂತ ಆಶೀರ್ವಾದ ಮಾಡಿ ಶರಣರು ಹೋಗ್ಬಿಡ್ತಾರೆ. ಐದಾರು ವರ್ಷಗಳ ನಂತರ ಈತ ದೊಡ್ಡ ಶ್ರೀಮಂತನಾಗ್ತಾನೆ, ಹತ್ತೂರ ಒಡೆಯನ ಒಡೆಯ ಆಗ್ತಾನೆ, ಐಷಾರಾಮಿ ಜೀವನ ಆಗುತ್ತೆ, ಬಂಗ್ಲೆ ಇರುತ್ತೆ, ಐಷಾರಾಮಿ ಕಾರು, ಹತ್ತಾರು ಆಳಗಳು, ಟ್ಯಾಕ್ಟರು, ಲಾರಿಯು ಸಾಕಷ್ಟು ಭಗವಂತ ಇವನಿಗೆ ಕೊಡ್ತಾನೆ ಶರಣರ ಆಶೀರ್ವಾದದಿಂದ. ಮತ್ತೆ ಅದೇ ಗ್ರಾಮಕ್ಕೆ ಹತ್ತು ಹದಿನೈದು ವರ್ಷಗಳ ನಂತರ ಶರಣರು ಪಾದಯಾತ್ರೆಗೆ ಅಥವಾ ಮನೆಯ ಒಂದು ಗೃಹ ಪ್ರವೇಶಕ್ಕೆ ಆ ಗ್ರಾಮಕ್ಕೆ ಶರಣರು ಬರ್ತಾರೆ. ಅಲ್ಲಿ ಬರುವಾಗ ಶರಣರನ್ನ ಇವನು ನೋಡ್ತಾನೆ. ಈತ ನೋಡಿದ್ದು ಶರಣರನ್ನ ನೋಡಿ ಬಂದು ಶರಣರ ಪಾದಿಗೆ ಬೀಳುತ್ತಾನೆ. ಯಾಕಂದರೆ ಇವನು ಹತ್ತು ಹಲವಾರು ಹತ್ತು ಹದಿನೈದು ವರ್ಷಗಳ ಹಿಂದೆ ಈ ಶರಣರ ಆಶೀರ್ವಾದದಿಂದ ನಾನು ಈ ಮಟ್ಟಿಗೆ ಬೆಳೆದಿದ್ದೇನೆ ಅಂತ ಹೋಗ್ತಾನೆ. ಅಪ್ಪ ನೀವು ನನಗೆ ಕೂನು ಹಿಡಿದಿಲ್ಲ ಅಂತ ಕೇಳ್ತಾನೆ. ಇಲ್ಲಪ್ಪ, ನನಗೆ ಜಗಾನೇ ಆದ, ನನಗೆ ಎಲ್ಲರೂ ಸಂತೋಷದ ಬದುಕಬೇಕು, ಎಲ್ಲರೂ ಪ್ರೀತಿಯಿಂದ ಬದುಕಬೇಕು ನಾನು ಕಾಣ್ತೀನಿ ಅಂತ ನನ್ನ ಮನೆಯೊಳಗೆ ಪೂಜಾ ಮಾಡ್ಕೋರಿ ಅಪ್ಪ ಅಂತ ಹೇಳ್ತಾನೆ. ಆಯ್ತಪ್ಪ, ನಿನ್ನ ಮನೆಯೊಳಗೆ ಪೂಜಾ ಮಾಡ್ತೀನಿ. ಅಲ್ಲಿ ಪೂಜಾಕ ಕೂರಿಸ್ತಾನೆ. ಇವನು ಆಳು ಮಕ್ಕಳಿಗೆ ಹೇಳ್ತಾನೆ, ಏನಾದರೂ ಮೂಲಿ ಒಳಗ ಕೊಳೆತಿದ್ದು ಹಣ್ಣಾದ ಮೆಣಸಿನಕಾಯಿ, ಬುರುಸುಗಟ್ಟಿದ ರೊಟ್ಟೆಗಳು, ಹುಳಿ ಮಜ್ಜಿಗೆ ಅಥವಾ ಮೊಸರು ಇದ್ರೆ ತಗೊಂಡ್ ಬರ್ರಿ, ನಾನು ಶ್ರೀಮಂತ ಇನ್ನೂ ಆಗಬೇಕು, ಇದೇ ಊಟ ಮಾಡಿ ನಾನು ಹತ್ತೂರದ ಒಡೆಯನಾಗಿದ್ದೇನೆ, ಇನ್ನೂ ನನಗೆ ಇದೇ ಊಟ ಎನ್ನ ಊಟ ಮಾಡಿದ್ರಪ್ಪ ಅಂದ್ರೆ ಗುರುಗಳು ನಾನು ತಾಲೂಕದ ಒಡೆಯ ಆಗುತ್ತೇನೆ, ನಾನು ಜಿಲ್ಲೆಯಲ್ಲಿ ನನ್ನ ಹೆಸರು ಬೆಳೆಯುತ್ತದೆ, ಇದೇ ಹುಡುಕ್ಯಾಡ್ರಿ ಅಪ್ಪಗಳು ಪೂಜೆ ಆಗತ್ತಾನ ಅಂತ ಆಳ ಮಕ್ಕಳಿಗೆ ಹುಡುಕಿ ಇಟ್ಟು ಮೆಣಸಿನಕಾಯಿಯೋ ಹುಳಿ ಮಜ್ಜಿಗೆಯೋ ಬುರಸಗಟ್ಟ ರೊಟ್ಟೆಗಳನ್ನು ಗೊಳೆ ಮಾಡಿಸ್ತಾನೆ. ಆತನ ಬಲ್ಲಿ ದಯ ಇರಬೇಕಿತ್ತು. ದಯವಿಲ್ಲದ ಧರ್ಮ ಅದು ದಾಬದಯ್ಯ, ಅದು ದಾಬದಯ್ಯ. ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ನಾನು ಗುರುವಿನಿಂದ ಬೆಳೆದಿದ್ದೇನೆ, ನಾನು ಶರಣರಿಂದ ಇಷ್ಟ ಮೇಲೆ ಬೆಳೆದಿದ್ದೇನೆ, ನಾನು ಶ್ರೀಮಂತಕ್ಕನಾಗಿದ್ದೇನೆ ಅವರ ಆಶೀರ್ವಾದದಿಂದ ಅಂತ. ಏನ ಆಗಿನ ಕಾಲದಲ್ಲಿ ಬಂಧುಗಳೇ, ಹೋಳಿಗೆನೋ ಹುಗ್ಗಿನೋ ಸಜ್ಜಕೋನೋ ರುಚಿಯಾದ ಪದಾರ್ಥಗಳಂದರೆ ಇವೇ ಇದ್ದು, ಇದು ಬಿಟ್ಟು ಬೇರೆ ಏನೂ ಇದ್ದಿದ್ದಿಲ್ಲ. ಆದರೂ ಕೂಡ ಆತ ಮಾಡಲಿಲ್ಲ.
ಗುರುಗಳ ಪೂಜೆ ಆಗಿವರೆಗೆ ಕೊಳೆತಿದ್ದ ಖಾರ ಮೆಣಸಿನಕಾಯಿ ಕಲ್ಲಾಗ ಹಚ್ಚಿ ಕುರಿಲ ಅರಿಲಾಕ ಹತ್ತದ ಬುರುಸಗೊಟ್ಟ ರೊಟ್ಟೆಗಳನ್ನು ಇಟ್ಟು ಪೂಜೆ ಆಯ್ತಪ್ಪ ಅಂತ ಹೇಳಿದ್ರು. ಪೂಜೆ ಆಯ್ತಪ್ಪ, ಊಟ ಮಾಡ್ರಿಯಪ್ಪ ಅಂತ ಹೇಳಿದ್ರು. ಆ ಊಟಕ್ಕೆ ಅದೇ ತಂದೆ ಇಟ್ಟ. ಆದರೂ ಗುರುಗಳು ಕೆಟ್ಟದ ಬಯಸಿಲ್ಲ, ಉಂಡ್ರು ಅವರು. ವಯಸ್ಸಾಗಿತ್ತು, ಹತ್ತು ಹದಿನಾರು ವರ್ಷಗಳ ಹಿಂದೆ ಬಂದವರು. ಅವರಿಗೆ ಈ ದೌಡಿಗೆ ಒಮ್ಮೆ ಚುಚ್ಚೋದು ರೊಟ್ಟಿ, ಈ ದೌಡಿಗೆ ಒಮ್ಮೆ ಚುಚ್ಚೋದು, ಹಲ್ಲ ನೋವುದು, ಬಾಯಿಯೊಳಗೆ ಭಗ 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 ಉರಿಯಾಕತ್ತು ಅವರಿಗೆ, ಖಾರ ಉಪ್ಪ ಇಲ್ಲ. ಅಪ್ಪ ನನ್ನ ಊಟ ಆಯಿತು, ನಾನು ಹೋಗ್ತೀನಿ ಅಂದಾಗ ಆಶೀರ್ವಾದ ಮಾಡ್ರಿ ಅಪ್ಪ ಅಂತ ಮತ್ತೆ ಗುರುಗಳ ಕಾಲಿಗೆ ಬೀಳುತ್ತಾನೆ. ಅವರು ಗುರುಗಳ ಆಶೀರ್ವಾದ ಮಾಡುತ್ತಾರೆ. ಏನು ಮಾಡ್ತಾರೆ? ಯಪ್ಪ ನನಗೆ ಹರಕೆ ಕೊಡ್ರಿ ಅಂತಾನೆ ಈತ. ಯಪ್ಪ ನನ್ನ ಬಾಯಿ, ನನ್ನ ಆತ್ಮ, ನನ್ನ ಹೊಟ್ಟೆ ಹ್ಯಾಂಗ ಉರಿಲಾಕತ್ತದ ಹಾಗೆ ಉರ್ಕೋತ ಹೋಗ್ಬಿಡು ಅಂತ ಆಶೀರ್ವಾದ ಕೊಟ್ಬಿಡ್ತಾರೆ. ಅವ್ರ ಆತ್ಮ ಉರಿಯುತ್ತದೆ ಬಂಧುಗಳೇ, ನೀ ಉರ್ಕೋತ ಹೋಗ್ಬಿಡು ಅಂತ. ಕೆಲವೇ ವರ್ಷಗಳಲ್ಲಿ, ಕೆಲವು ಒಂದೆರಡು ಮೂರು ವರ್ಷಗಳಲ್ಲಿ ಆತ ಮೊದಲ ಯಾವ ಮಟ್ಟಿನಲ್ಲಿ ಇದ್ದ, ಭಿಕ್ಷಾಬೇಡಿ ಹೇಗೆ ಬದುಕ್ತಿದ್ದ, ದುಡಿದ್ರೆ ಹೇಗೆ ಹೊಟ್ಟೆ ತುಂಬುತ್ತಿತ್ತು, ಆತಂದು ಅದೇ ಮಟ್ಟಿಗೆ ಬಂದ. ಯಾಕೆ ಬಂದ ಅನ್ನೋ ವಿಷಯ ಹೇಳುತ್ತೇನೆ ನಾನು. ಒಂದು ಉಚ ವಚನ ಇದೆ, ಗುರು ಮುನಿದರೆ ಒಂದೂವರೆ ದಿನ ತಾಳುವೆ, ಜಂಗಮ ಮುನಿದರೆ ಕ್ಷಣ ಮಾತ್ರ ತಾಳೆಲಾರೆ ಎಂದ ಎನ್ನ ಪ್ರಾಣ ಹೊಕ್ಕು ತಾಳುವೆ ಕೂಡಲ ಸಂಗಮ ದೇವ ಅನ್ನುವ ಹಾಗೆ. ನಾವು ಇತ್ತೀಚೆಗೆ ದಿನಮಾನದಲ್ಲಿ ಶರಣ ಸಂತರನ್ನ, ಸೂಫಿಗಳನ್ನ ಕೀಳಮಟ್ಟೆಯಿಂದ, ಕೀಳ ದೃಷ್ಟಿಯಿಂದ, ಸಣ್ಣ ಭಾವನೆಯಿಂದ ನಾವು ಅವರನ್ನು ಕಾಣುತ್ತೇವೆ. ಅವರು ಧ್ಯೇಯ ಸುಟ್ಟಿಕೊಂಡು, ಆ ತಮ್ಮ ಮನಸ್ಸನ್ನು ಸುಟ್ಟಿಕೊಂಡು, ಕಾಮಿಯನ್ನು ಧರಿಸಿಕೊಂಡು ನಮ್ಮ ಸಲುವಾಗಿ ಈ ದೇಶದ ಸಂಚಾರವನ್ನು ಮಾಡುತ್ತಾರೆ. ಅವರು ಸಂತೋಷವಾಗಿ ಇದ್ದರೆ ಇಡೀ ಜಗತ್ತೇ ಸಂ ಸಂತೋಷವಾಗಿದೆ ಅಂತ ಹೇಳುತ್ತೇನೆ. ಇನ್ನೂ ಆತ ಹೇಗೆ ಕನಸು ಕಂಡ, ಇನ್ನೂ ಶ್ರೀಮಂತಕನಾಗಬೇಕು, ಇನ್ನೂ ಶ್ರೀಮಂತನಾಗಬೇಕು. ಒಬ್ಬ ಭಿಕ್ಷುಕ ಇದ್ದಂತೆ ಮನೆ ಮನೆಗೆ ಕವಿ ಒಡೆಯದಂತ ಮಾಡಯ್ಯ, ಒಡೆದೊಡನೆ ಬೇಡಂತ ಮಾಡಯ್ಯ, ಬೇಡಿದೊಡನೆ ಇಕ್ಕಂತ ಮಾಡಯ್ಯ, ಇಕ್ಕದೊಡನೆ ನೆಲಕ್ಕೆ ಬಿದ್ದಂತ ಮಾಡಯ್ಯ, ನೆಲಕ್ಕೆ ಬಿದ್ದದೊಡನೆ ನಾನತ್ಯ ಕೊಂಡ ಮುಂಚೆ ಶೂನ್ಯತೆ ಹೆಗಲ ಮೇಲೆ ಕುಳಿತಂತ ಮಾಡಯ್ಯ ಚನ್ನಮಲ್ಲಿಕಾರ್ಜುನ. ಒಬ್ಬ ಭಿಕ್ಷುಕ ಒಂದು ಊರಿಗೆ ಭಿಕ್ಷೆ ಬೇಡಬೇಕು ಅಂದರೆ ಹೋಗಬೇಕು, ಹೋಗುವಾಗ ಆತನ ಕನಸು ಕಂಡದಂತೆ ಮನೆ ಮನೆಗೆ ನೀಡ್ದಂಗೆ ಮಾಡು, ನೀಡ್ದಂಗೆ ತಕ್ಷಣ ಹಾಕದಂಗೆ ಮಾಡು, ದೊಡ್ಡವಾದ ರಾಶಿ ತೆಳಗೆ ಬಿದ್ದಂಗೆ ಮಾಡು, ನೆಲದ ಮೇಲೆ ನಾನು ಕೈ ಹಚ್ಚಲಾರ್ದೆ ನೆಲದ ನನ್ನ ಭುಜದ ಮೇಲೆ ಕುತ್ತಂಗೆ ಮಾಡು ಅಂತ ಆ ಭಿಕ್ಷುಕ ಹೇಗೆ ಕನಸು ಕಂಡಿದ್ದ, ಆತ ಶ್ರೀಮಂತನು ಕೂಡ ಇಷ್ಟು ನಾನು ಶ್ರೀಮಂತ ಇದ್ದೇನಲ್ಲ, ಶರಣರಿಗೆ ಪಾದ ಪೂಜೆ ಮಾಡಬೇಕಲ್ಲ, ಶರಣರಿಗೆ ಏನಾದರೂ ಬಡಿಸ್ಬೇಕಲ್ಲ ಅಂತ ಮನೋಭಾವನೆ ಬಂದಿಲ್ಲ, ಇನ್ನೂ ನಾನು ಶ್ರೀಮಂತ ಆಗಬೇಕು ಅಂತ ಆತ ಕನಸು ಕಂಡದ. ಗೊರ ಗುರುವಿನ ಒಂದು ಆತ್ಮ ಇದರಿಂದ ಆತನಿಗೆ ಮೊದಲ ಯಾವ ಮಟ್ಟಿನಲ್ಲಿದ್ದ ಅದೇ ಮಟ್ಟಿನಲ್ಲೇ ಬಂತು. ಶ್ರೀಮಂತಿಕೆ, ಬಡತನ ಅನ್ನೋದು ಒಂದು ನೆರಳು ಹಾಗೆ ಇರುವ ಹಾಗೆ ನಾವು ಯಾರನ್ನ ಕೆಟ್ಟದನ್ನು ಬಯಸದೆ ಎಲ್ಲರನ್ನ ಒಳ್ಳೆಯದ ಬಯಸೋಣ. ಎಲ್ಲರಿಗೆ ಒಳ್ಳೆಯದಾಗಲಿ. ಬರುವ ವರ್ಷವರೆಗೆ ನಮ್ಮ ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ ಎಲ್ಲ ಭಗವಂತ ನಮಗೆ ಮತ್ತು ತಮಗೆ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಒಂದು ಸಂದೇಶವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ.